ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಮಾದಿಗ ದಂಡೋರ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಸಾಗರೋಪಾದಿಯಲ್ಲಿ ಫ್ರೀಡಂ ಪಾರ್ಕ್ನತ್ರ ಹರಿದು ಬರುತ್ತಿದ್ದಾರೆ. ಸಭೆಯಲ್ಲಿ ಭಾಗವಹಿಸಿದ ಬಹುತೇಕ ಕಾರ್ಯಕರ್ತರು, ಅದರಲ್ಲೂ ಮುಖ್ಯವಾಗಿ ದಲಿತ ಮುಖಂಡರಾದ ಮುನಿರಾಜುರವರು ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರುತ್ತಿರುವ ಬಗ್ಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾತ್ರವಲ್ಲ, ಇದೇ ಇಪ್ಪತ್ತೆಂಟರೊಳಗೆ ಮೀ ಒಳ ಮೀಸಲಾತಿಯನ್ನು ಜಾರಿಗೆ ತರದಿದ್ದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನು ನೀಡಿದರು. ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರಾಧ್ಯಕ್ಷರಾದ ಮುನಿರಾಜರವರು ಮಾಧ್ಯಮದವರೊಂದಿಗೆ ಮಾತನಾಡಿ ಈ ಉಗ್ರ ಎಚ್ಚರಿಕೆ ನೀಡಿದರು.
ಆತ್ಮೀಯ ಬಂಧುಗಳೇ, ಇವತ್ತು ಏನು ನಮ್ಮ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಆಗ್ತಾ ಇಲ್ಲೋ ಅದು ವಿರುದ್ಧವಾಗಿ ಇವತ್ತು ಕ್ರಾಂತಿಕಾರಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಪ್ರತಿಫಲ ಸಿಕ್ಲೇಬೇಕು. ಸಿಕ್ಕಿಲ್ಲ ಅಂದ್ರೆ ನಾವು ಮಾದಿಗ ಸಮುದಾಯ ಏನಿದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡೇ ಮಾಡ್ತೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನಿಗೆ ಹೋರಾಟಕ್ಕೆ ಬುದ್ಧಿ ಕಲ್ಸೇ ಕಲಿಸ್ತೀವಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಏನಾದ ಅಂತೇಳಿ ಇಡೀ ಜನರಿಗೆ ಗೊತ್ತಾಗಬೇಕು. ಇವತ್ತು ನೋಡಿ, ಇವತ್ತು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ಇವತ್ತು ಬೆಂಗಳೂರು ಗಂಟ ಕಾಲ್ನಡಿಗೆ ಜಾಥಾ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು ನಲವತ್ತರಿಂದ ಐವತ್ತು ಜನ ನಮ್ಮ ಪಾದಯಾತ್ರಿಗಳು. ಅವರ ಒಂದು ಇದಕ್ಕೂ ಬೆಲೆ ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಸಹಸ್ರ ಸಂಖ್ಯೆಯಲ್ಲಿ ಬಂದು ಇನ್ನೂ ಹೋರಾಟ ಮಾಡೇ ಮಾಡ್ತೀವಿ. ಪ್ರತಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ವಿರುದ್ಧ ಹೋರಾಟ ಮಾಡ್ತೀವಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟಾರೋ ಆ ಎಂ ಎಲ್ ಎಗಳೆಲ್ಲ ರಾಜೀನಾಮೆ ಕೊಡೋಗಂಟ ನಾವು ಬಿಡೋದಿಲ್ಲ. ಅಷ್ಟರೊಳಗಡೆ ನಮ್ಗೆ ಏನಿದೆ ಅಂದ್ರೆ ವ್ಯವಸ್ಥಿತವಾಗಿ ನಮ್ಗೆ ನಮ್ಗೇನು ಒಳ ಮೀಸಲಾತಿ ಜಾರಿ ಆಗ್ಬೇಕಂದ್ರೆ ಇಮಿಡಿಯೇಟ್ಲಿ ಇಪ್ಪತ್ತೆರಡನೇ ತಾರೀಕು ಟೈಮ್ ಕೊಟ್ಟವ್ರೆ. ಇಪ್ಪತ್ತೆರಡನೇ ತಾರೀಕು ಆದ್ಮೇಲೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಒಳಗಡೆ ಆದೇಶ ಮಾಡ್ಬೇಕು ಅಂತೇಳಿ ನಾವು ಈ ಮೂಲಕ ನಾವು ಕೋರ್ಕೊಳ್ತಾ ಇದೀವಿ. ಎಲ್ಲ ಮಾದಿಗ ಸಂಘಟನೆಗಳ ಪರವಾಗಿ ನಾವು ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಹಕ್ಕು, ನಮ್ಮ ಹೋರಾಟ. ಇದಕ್ಕೆ ಎಲ್ಲರ ಒಂದು ಬೆಂಬಲ ಸಿಗ್ತಾ ಇದೆ. ಆ ಬೆಂಬಲ ಮೂಲಕ ನಮ್ಗೆ ಹಕ್ಕು ಸಿಗ್ಲಿ ಅಂತೇಳಿ ನಾವು ಈ ಹೋರಾಟದ ಮೂಲಕ ಮನವಿ.
ಇವತ್ತು ಈ ಒಂದು ಕ್ರಾಂತಿಕಾರಿ ಸಮಾವೇಶ ಅಂತ ಹಮ್ಮಿಕೊಂಡಿದ್ವಿ. ಈ ಮಾದಿಗ ಸಮುದಾಯದ ಒಂದು ಉನ್ನತ ಹೋರಾಟ ಅಂತಂತ ಇವತ್ತಿನ ದಿನ ನಮ್ಮ ಈ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನವರಿಕೆ ಆಗ್ಬೇಕು. ಈ ಹೋರಾಟ ನಾವು ನೋಡಿ, ಈ ಮೂವತ್ತಾರು ವರ್ಷಗಳಿಂದ ನಾವು ಏನು ಈ ಒಂದು ನಮ್ಮ ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾ ಇದೀವಿ, ಆ ಒಂದು ಹೋರಾಟಕ್ಕೆ ಜಯ ಈ ಸರ್ಕಾರನೇ ವಾಲಂಟಿಯರ್ ಆಗಿ ಕೊಡಬೇಕು ಅಂತಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳಕ್ ಇಷ್ಟಪಡ್ತಾ ಇದೀನಿ. ಸಿದ್ದರಾಮಯ್ಯ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವರು ಈ ಒಳ ಮೀಸಲಾತಿ ಹೋರಾಟನ, ಒಳ ಮೀಸಲಾತಿ ಇದನ್ನ ಯಾಕೆ ಈ ತರ ಧೋರಣೆಯಿಂದ ಇದು ವಿಳಂಬ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಏನು ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನಾವೇ ಸಮುದಾಯದವರಲ್ವಾ, ಮನುಷ್ಯರಲ್ವಾ ನಾವು? ನಮ್ ನಮ್ಮ ಮಾನವೀಯತೆ ಅಲ್ವಾ? ನಮ್ಗೆ ಈ ಸಮಾಜದಲ್ಲಿ ಹಕ್ಕಿಲ್ಲ ಬದುಕೋದು. ಹಾಗಾಗಿ ಸಿದ್ದರಾಮಯ್ಯ ಅವರು ದಯವಿಟ್ಟು ಇಡೀ ಕಾಂಗ್ರೆಸ್ ಸರ್ಕಾರ ನಮ್ಮ ಒಳ ಮೀಸಲಾತಿ ಹೋರಾಟವನ್ನ ಜಾರಿ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಇನ್ನೂ ಉಗ್ರವಾದ ಹೋರಾಟ ನಡೆಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.